ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಧಾರವಾಡ ಜಿಲ್ಲಾ ಶಾಖೆ ಅಡಿಯಲ್ಲಿ ಸುದ್ದಿಗೋಷ್ಠಿಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಈ ಸುದ್ದಿಗೋಷ್ಠಿಗೆ ಆಗಮಿಸಿರುವ ನಮ್ಮೆಲ್ಲ ಮುದ್ರಣ ಮಾಧ್ಯಮದ ಹಾಗೂ ದೃಕ್ ಶ್ರವಣ ಮಾಧ್ಯಮ, ವಿದ್ಯುನ್ಮಾನ ಮಾಧ್ಯಮದ ನಮ್ಮೆಲ್ಲ ಪತ್ರಿಕಾ ವರದಿಗಾರರು, ಸಂಪಾದಕರಿಗೆ ನಾವು ಮೊಟ್ಟ ಮೊದಲಿಗೆ ಆತ್ಮೀಯವಾಗಿ ತಮ್ಮೆಲ್ಲರಿಗೂ ಅನಂತ ನಮಸ್ಕಾರಗಳನ್ನು ಅರ್ಪಿಸಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎರಡನೇದಾಗಿ ವೇದಿಕೆಯಲ್ಲಿ ಇದ್ದವರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಶ್ರೀಯುತ FPM ಷಣ್ಮುಖಯ್ಯನವರು, ನಮ್ಮ ಲೆಟರ್ ಪ್ಯಾಡಲ್ಲಿದೆ ಮೇಲೆ, ರಾಜ್ಯ ಮಹಾಪ್ರಧಾನ ಸಂಚಾಲಕರು. ಮುಂದುವರೆದು ನಾನು ASHOK M SAJJAN, letter ಪ್ಯಾಡಲ್ಲಿ ಮೇಲಿದೆ. ಅದೇ ರೀತಿ ರಾಜ್ಯ ಸಂಸ್ಥಾಪಕ ಸಂಚಾಲಕರು SG ಬಿಸೇರೊಟ್ಟಿಯವರು ಹಾಗೂ ಧಾರವಾಡ ಜಿಲ್ಲಾ ಪ್ರಧಾನ ಸಂಚಾಲಕರು SG Subba Kurumath ಅಂತೇಳಿ, ಹಾಗೆ ಶ್ರೀಯುತ ವಿಜಯ್ ಕುಮಾರ್, ಶಿವಕುಮಾರ್ ಭದ್ರಯ್ಯ, ಉದ್ಯಮಿಗಳು ಹಾಗೂ ಸಮಾಜ ಸೇವಕರು ಬೆಂಗಳೂರು, ಹಾಗೂ ರಾಜ್ಯ ಸಂಚಾಲಕರಾದ ವಿಜಯ ಅಣಜಿಯವರು, ಇನ್ನುಳಿದಂತೆ ನಮ್ಮೆಲ್ಲ ತಾಲೂಕಾ ಸಂಚಾಲಕರುಗಳು, ಬೆಂಗಳೂರಿನಿಂದ ಆಗಮಿಸಿರುವ ಶ್ರೀಯುತ ನಿವೃತ್ತ ಅಧಿಕಾರಿಗಳಾದ ಜಗದೀಶ್ ಅವರು, ಶ್ರೀಯುತ ನಿವೃತ್ತ ಅಧಿಕಾರಿಗಳಾದ ರಂಗಣ್ಣ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಇನ್ನುಳಿದಂತೆ ನಮ್ಮ ಮಹಿಳಾ ಸಂಚಾಲಕಿಯಾದ Shakeera Begum, SZ Makandar madam ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ಕುಂಬಾರ್ ಅವರು, ಕುಸುಗಲ್ ಅವರು, ಲಂಚಾಣ್ ಅವರು, ಬಾಲೆಹೊಸೂರು ಮುಂತಾದ ಸಂಚಾಲಕರು ಇಲ್ಲಿ ಉಪಸ್ಥಿತರಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಘನ ಸರ್ಕಾರವು ಪ್ರತಿ 5 ವರ್ಷಗಳಿಗೊಮ್ಮೆ ವೇತನ ಆಯೋಗವನ್ನು ಜಾರಿಗೊಳಿಸುವಂತಹದ್ದು. 1ನೇ ವೇತನ ಆಯೋಗದಿಂದ 6ನೇ ವೇತನ ಆಯೋಗದವರೆಗೂ ನಾವು ಆರ್ಥಿಕ ಸೌಲಭ್ಯವನ್ನು ಪಡೆದುಕೊಳ್ತಾ ಇದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅಂದಿನ ಮತ್ತು ಇಂದಿನ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ವಿಳಂಬವಾಗ್ತಾ ಇದೆ, 7ನೇ ವೇತನ ಆಯೋಗವನ್ನು ಕೂಡಲೇ ನೀವು ಅನುಷ್ಠಾನಗೊಳಿಸಿ ಅಂತ ಹೇಳಿದ್ವಿ. ವಿಸ್ತೃತವಾದ ವರದಿಯನ್ನ, ವಿಳಂಬವಾದರೂ ವಿಶಾಲವಾದ ಆಳವಾದ ವರದಿಯನ್ನ ಡಾಕ್ಟರ್ ಸುಧಾಕರ್ ಅವರು ವೇತನ ಆಯೋಗದ ಸಮಿತಿಯ ಅಧ್ಯಕ್ಷರು ಸರ್ಕಾರಕ್ಕೆ ಸಲ್ಲಿಸಿದರು. ಬಹಳಷ್ಟು ವಿಳಂಬವಾಗಿ 1/8/2024ರಿಂದ ಅದನ್ನು ನಮಗೆ ಜಾರಿಗೊಳಿಸಿದರು. ಆದರೆ ಅಲ್ಲಿ ನಮಗೆ ಸರ್ಕಾರ ಏನೋ 7ನೇ ವೇತನ ಆಯೋಗ ಜಾರಿಗೊಳಿಸಿದ್ದಕ್ಕೆ ಅಭಿನಂದಿಸ್ತೇವೆ. ಈ ರಾಜ್ಯದಲ್ಲಿ 25 ತಿಂಗಳು ವಿಳಂಬವಾಗಿ ವೇತನ ಅನುಷ್ಠಾನವನ್ನು, ಆಯೋಗದ ಅನುಷ್ಠಾನವನ್ನು ಮಾಡಿದ್ದರಿಂದ 1/7/22ರಿಂದಲೇ ಕೊಡಬೇಕಾಗಿತ್ತು. 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಈ ರಾಜ್ಯದಲ್ಲಿರುವ 26,700 ನೌಕರರಿಗೆ ಆರ್ಥಿಕ ನಷ್ಟ ಎದುರಾಗಿದೆ, ಆರ್ಥಿಕ ಅನ್ಯಾಯವಾಗಿದೆ. ಇದನ್ನು ನಾವು ಈಗಾಗಲೇ ಕರ್ನಾಟಕ ರಾಜ್ಯದ ಆರ್ಥಿಕ ಸಚಿವರು ಅವರೇ ಆಗಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ 11/8/2024ರಿಂದ ಇಂದಿನವರೆಗೂ ಹತ್ತಾರು ಹೋರಾಟಗಳನ್ನು ಮಾಡಿ ನಾವು ಅವರಿಗೆ ಆಗ್ರಹಿಸ್ತಾ ಇದ್ದೇವೆ. ಆದಾಗ್ಯೂ ಕೂಡ ಕಳೆದ ಬಾರಿ ಚಳಿಗಾಲದ ಅಧಿವೇಶನದಲ್ಲಿ ಕೂಡ ನಾವುಗಳು ಅಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡಿ 22,000 ಜನ ಸೇರಿದಾಗ ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಕರೆಸಿ ಮಾತನಾಡಿ, ಅಧಿವೇಶನದ ನಂತರ ನಿಮ್ಮ ಸಭೆ ಕರೆದು ಚರ್ಚಿಸಿ ನಿಮಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡುತ್ತೇನೆ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದರು. ಆದರೆ ಇಲ್ಲಿಯ ತನಕ ನಮಗೆ ಸರ್ಕಾರ ಮತ್ತೆ ಸ್ಪಂದಿಸಿಲ್ಲ. ಮುಂದಿನ ವಿಷಯವನ್ನ ನಾವು ಶ್ರೀಯುತ MPM ಷಣ್ಮುಖಯ್ಯನವರಿಗೆ ಬಿಟ್ಕೊಡ್ತಾ ಇದ್ದೇನೆ. ಇಲ್ಲಿ ನಾವು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಇದೇ 28/2/2025ರಂದು ಬೆಂಗಳೂರು ಚಲೋ ಬೃಹತ್ ಪ್ರತಿಭಟನಾ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ನಮಗೆ ಆಶೀರ್ವಾದ ರೂಪದಲ್ಲಿ, ಬೆಂಬಲ ರೂಪದಲ್ಲಿ ಮತ್ತು ಹಿರಿಯತನದ ರೂಪದಲ್ಲಿ ಸಾಮಾಜಿಕ ಹೋರಾಟಗಾರರು, ಮಹಾರಾಷ್ಟ್ರದ ಮತ್ತು ಲೋಕಪಾಲ್ ಮಸೂದೆ, ಮಾಹಿತಿ ಹಕ್ಕು ಮಸೂದೆಯನ್ನು ಜಾರಿಗೊಳಿಸಿ ಹೋರಾಟಗಾರರಾದ ಶ್ರೀಯುತ ಅಣ್ಣಾ ಹಜಾರೆ ಅವರು ಬರ್ತಾ ಇದ್ದಾರೆ ನಮ್ಮ ಹೋರಾಟಕ್ಕೆ. ಇನ್ನೋರ್ವ ವಿಶ್ರಾಂತ ಲೋಕಾಯುಕ್ತ ಅಧಿಕಾರಿಗಳು, ವಿಶ್ರಾಂತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ಸಂತೋಷ್ ಹೆಗಡೆ ಅವರು ಬರ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ, ಪ್ರಮುಖ ಮಠಾಧೀಶರ ಒಂದು ಉಪಸ್ಥಿತಿಯಲ್ಲಿ ಮತ್ತು ನಮ್ಮ ಧಾರವಾಡದವರೇ ಆಗಿರ್ತಕ್ಕಂಥ ಸಾಮಾಜಿಕ ಹುಟ್ಟು ಹೋರಾಟಗಾರರು ಸನ್ಮಾನ್ಯ ಶ್ರೀ BD ಹಿರೇಮಠರವರು, ಸನ್ಮಾನ್ಯ ಶ್ರೀ SR Hiremath sir ಕೂಡ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದು ಅವರು ಕೂಡ ನಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಈ ಒಂದು ವಿಷಯವನ್ನು ಹೇಳ್ತಾ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹಿಸ್ತಾ ಇದ್ದೇವೆ ಧಾರವಾಡ ಜಿಲ್ಲಾ ಶಾಖೆಯಿಂದ ಮತ್ತು ನಾನು ASHOK M SAJJAN ಮುಖ್ಯಮಂತ್ರಿಗಳಿಗೆ ಕೂಡಲೇ, ಇನ್ನೂ ಕಾಲ ಮಿಂಚಿಲ್ಲ, ನಮಗೆ ಮಾತುಕತೆಗೆ ಆಹ್ವಾನಿಸಿ ನಮ್ಮ ಪರಿಷ್ಕೃತ ಆದೇಶ ಹೊರಡಿಸಬೇಕು ಅಂತ ಆಗ್ರಹಿಸ್ತಾ ಇದ್ದೇವೆ. ಮುಂದಿನ ಮಾತುಗಳನ್ನ ರಾಜ್ಯ ಮಹಾಪ್ರಧಾನ ಸಂಚಾಲಕರು, ಸಂಸ್ಥಾಪಕ ಡಾಕ್ಟರ್ MPM ಷಣ್ಮುಖಯ್ಯನವರು, ವಾಸಸ್ಥಳ ಜಿಲ್ಲೆ ದಾವಣಗೆರೆ, ಹೊನ್ನಾಳಿ.